ಏಯ್, ಸಿಗರೇಟ್ ನಾನು ಸೇದ್ತಾ ಇದ್ದೀನಿ ಹೇಳಿ, ನಾನು ಸೇದ್ತಾ ಇದ್ದೀನಿ ಹೇಳಿ.
ತರ ಮಾತಾಡ್ಬೇಡಿ ಆಯ್ತಾ? ಏ ಹೇಗಿ ಎಲ್ಲ ಬೇಡ, ಹೇಗಿ ಎಲ್ಲ ಬೇಡ. ಪೊಲೀಸ್ ನೀನು ಏ ಹಾ ಮತ್ತೆ ನೀನು ಪಾಲ್ದಾರೆ, ನೀನು ಸಪೋರ್ಟೇ ಮಾಡೋದು.
ಸಿಗರೇಟ್ ನಾನ್ ಇಲ್ಲಿ ಕೇಳಿ ಮಾಡ್ತಿರಲ್ವಾ? ನಾನ್ ಸೇದಿ ಇಲ್ಲಿ ಕೇಳ್ರಿ, ನಾನ್ ಯಾವತ್ತೂ ಸಿಗರೇಟ್ ಸೇದಿಲ್ಲ, ಡ್ರಿಂಕ್ಸ್ ಮಾಡಿಲ್ಲ, ಯಾವತ್ತೂ ಮಾಡಿಲ್ಲ.
ಮತ್ತೆ ನೀನ್ ಹೆಂಗ್ ಸಪೋರ್ಟ್ ಮಾಡ್ತಾ ಇದೀಯ ಇವ್ರಕ?
ಹಾ, ನಾನ್ ಏನ್ ಸಪೋರ್ಟ್ ಅಂದ್ರೆ ಅವ್ರ ಮನೆಗೆ ಈಗ ಅವ್ರಿಗೆ ಬೇಕು ರಾತ್ರಿ ಅವತ್ ನೈಟು ಬಹುಶಃ ವಯಸ್ಸಾಗೈತೆ, ಮನೆಗೆ ಹೋಗ್ತಾರ ಅವರು.
ರಾತ್ರಿ ಎಣ್ಣೆ ಎಣ್ಣೆನ ಹೊಡ್ಕೊಳ್ಳಿ, ವಯಸ್ಸಾಗ್ಲಿ ಬಿಡ್ರಿ, ದೊಡ್ಡರವ್ರು ನಮ್ದು ಬೇಡ ಅವರೆಲ್ಲ.
ಹ್ಮ್ ಹಾ, ನಿಖಿಲ್ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಈಗ ನೀವು ತೊಗೊಳಲ್ಲ.
ನ್ಯಾಯ ಕೇಳಿದ್ರೆ ಎಲ್ಲ ಕುರಿದು ಬಿಡುತ್ತೆ ನಿಮ್ಗೆ. ಸರ್ಕಾರ ಯಾರ ಅಪ್ಪಂದಿಲ್ಲ ಅದು ಗಾಡಿ, ನಾವ್ ಕಟ್ಟಿರೋ ಟ್ಯಾಕ್ಸ್ ಇಂದ ಬರೋದು, ನಾವ್ ಕಟ್ಟಿರೋ ಟ್ಯಾಕ್ಸ್ ಇಂದ ಬಂದಿರೋದು, ಸರಿನಾ?
ನಾನೇನ್ ಹೇಳ್ತಾ ಇದ್ದೀನಿ, ನಾನ್ ಹೇಳ್ತಾ ಇರೋದು ಕೇಳ್ರಿ, ಆಯ್ತು.
ಕರೆಕ್ಟ್ ಆಗಿ ಯೂಸ್ ಮಾಡಿ.
ನಾನ್ ಹೇಳ್ತಾ ಇರೋದು
ಎಲ್ಲ ಮಾಡ್ಬಿಡ್ತೀರಾ ನೀವು, ಗಾಂಜಾ ಡ್ರಗ್ಸ್ ಎಲ್ಲ ಬೇಕಾ ಸಪ್ಲೈ ಮಾಡ್ಬಿಡ್ತೀರಾ ನೀವು ಅಂತವ್ರು ನೀವು. ಬೇಕಾದ್ರೆ ಇದನ್ನೇ ಮಾಡೋ ಅಂದ್ರೆ ಅದ್ ಮಾಡ್ತೀರ ಅಂತ ಏನ್ ಗ್ಯಾರಂಟಿ? ನೀವೇ ಸಪೋರ್ಟ್ ಮಾಡ್ತೀರಲ್ಲ. ಕಾನೂನು ಅವ್ರ ಅಪ್ಪಂದು ಕಾನೂನು, ಇಲ್ಲಿ ಕಾನೂನ್ಗೆ ಭಯ ಬೀಳ್ಬೇಕು ನೀವು. ಆಯ್ತು ಬಿಡಿ, ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ, ಎಲ್ಲದಕ್ಕೂ ರೆಸ್ಪಾನ್ಸಿಬಲ್ ಆಗಿರಿ. ಸರ್ಕಾರಿ ವಾಹನ ಅಲ್ವಾ? ಹಂಚು ಸಿಗರೇಟ್ ಎಲ್ಲ ಇಟ್ಕೊಂಬೋದಾ ನೀವು? ಹಂಚು ಹಾಕೊಂಡ್ ಕೆಲಸ ಮಾಡ್ಬೋದಾ? ಹಾ
ಇಲ್ಲ ಬನ್ನಿ, ನಾವು ಸೀನಿಯರ್ ಇದ್ದೀವಿ,
ಅಲ್ಲ, ಸೀನಿಯರ್ ಇರ್ಲಿ ಸರ್, ಸೀನಿಯರ್ ಇರ್ಲಿ, ಯಾವ್ದೇ ಇರ್ಲಿ, ನೀವು ನೋಡಿ ಹಂಚಿಟ್ಕೊಂಡಿದೀರಾ ನೋಡಿ, ಚಿಪ್ಸ್ ತಗೊಂಡು ನೀವು ಕಾಸು ಕೊಡದೆ ಅವ್ರ ಹತ್ರ ಹನ್ಸು ಪಾನ್ ಪರಾಕ್ ಎಲ್ಲ ಇಸ್ಕೊಂಡಿದೀರಾ.
ಕಾಸು ಕೊಟ್ಟಿದ್ದೀವಿ.
ಹಾ ಅದು ನೋಡಿ, ಸಿಗರೇಟ್ ಎಲ್ಲ ಇಟ್ಕೊಂಡು ನೀವು ಕೆಲಸ ಮಾಡ್ಬೋದಾ?
ಸಿಗರೇಟ್ ಸೇದಲ್ಲ ನಮಗೆಲ್ಲ, ಸಿಗರೇಟು ಸಿಗರೇಟ್ ಅಲ್ಲ ನಮಗೆಲ್ಲ.
ಮತ್ತೆ ಸಿಗರೇಟ್ ಹೆಂಗ್ ತಗೊಂಡ್ರಿ? ಹಾ ಇನ್ಯಾರಿಗೆ ಸರ್, ಇನ್ಯಾರಿಗೆ? ಮೇಲಿನ ಅಧಿಕಾರಿಗಳಿಗ?
ಹಾಂ ಸರ್, ನಾಳೆ ಯಾರು
ಅಲ್ಲ, ದಯವಿಟ್ಟು ನೀವು ಈ ತರ ಕೆಲಸ ಮಾಡ್ಬೋದಾ ಹೇಳಿ ನೀವು? ಸರ್ಕಾರಿ ಅಲ್ಲ, ಕಾಸು ಕೊಟ್ಟಿದೆ ಸರಿ ಆಯ್ತು, ಸಿಗರೇಟ್ ಸೇದ್ಬೋದಾ ನೀವು ಸರ್ಕಾರಿ?
ಕಾಸು ಕೊಟ್ಟಿದ್ದು ನಾವು ಸೇದಿಲ್ಲ,
ಅಲ್ಲ, ಸಿಗರೇಟ್ ತಗೊಂಬೋದಾ, ಹನ್ಸ್ ತಗೊಂಬೋದಾ?
ಸೇದಿಲ್ಲ ನಾವು.
ನೋಡು, ಹನ್ಸ್ ಬಾಯ ಬಾಯಲ್ಲೇ ಇದೆ ನೀವ್ ಹತ್ರ. ಅಲ್ಲ, ಈ ತರ ಮಾಡ್ಬೋದು ನೀವು. ಅದೇ ಇಲ್ಲ, ನೀವು ಕಾಕಿ ಬಟ್ಟೆ ಹಾಕಿದೆ, ದಯವಿಟ್ಟು ಗೌರವ ಕೊಡಿ ಸರ್. ಒಳ್ಳೆ ಒಳ್ಳೆ ಏನೋ ಒಳ್ಳೆ ಪೊಲೀಸ್ ಅಧಿಕಾರಿಗಳಿರೋ karnataka karnataka ನಮ್ದು, ಆಯ್ತಾ? ನೀವು ಮಾಡೋದ್ ತಪ್ಪು ಸರ್. ಅದ ಅಲ್ಲ, ನೀವು ಅಟ್ಲೀಸ್ಟ್ ಕಾಸು ಕೊಟ್ಟಾದ್ರೂ ಕೊಂಡ್ಕೊಳ್ಳಿ. ನಾನು ನೋಡಿದೀನಿ, ನಮ್ಮ ಹತ್ರ ರೆಕಾರ್ಡ್ ಐತಿ ಇವಾಗ. ಅಲ್ಲ, ಎಲ್ಲ ಎಲ್ಲಿ ಎಲ್ಲಿ ಕಾಸು ಕೊಟ್ಟಿದ್ದೀರ ನೀವು? ಇಲ್ಲ, ಕಾಸೇ ಕೊಟ್ಟಿಲ್ಲ ನೀವು. ರೆಕಾರ್ಡ್ ಐತೆ ನನ್ನ ಹತ್ರ, ನಾನು ಹಿಂದೆ ನಿಂತ್ಕೊಂಡು ನೋಡ್ತಾನೆ ಇದ್ದೀನಿ. ನಿಖಿಲ್ ಅಂತ ಅಡ್ವೊಕೇಟ್. ಏನಾಯ್ತು ಸರ್, ಏನಾಯ್ತು ಹೇಳ್ರಿ ನೋಡಿ.
ನಿಖಿಲ್ ಅವ್ರಿಗೆ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಅಲ್ಲ, ಕೊಟ್ಟಿಲ್ಲ ಸರ್. ನೀವು ನೀವು ನೋಡಿ, ನೀವು ಇವಾಗ ಸಿಗರೇಟು ಅನ್ಸು ಪಾನ್ ಪರಕ್ಕೆಲ್ಲ ಇಟ್ಕೊಂಬೋದಾ ನೀವು?
ನಾವು ಹಾಕಲ್ಲ ಬಿಡಿ.
ಅಲ್ಲ, ಹಾಕಲ್ಲ ಅಂದ್ರೆ ಇಟ್ಕೊಂಬೋದಾ ನೀವು? ನೀವು ನೋಡಿ, ಬಾಯಲ್ಲೇ ಇದೆ ಆಲ್ರೆಡಿ.
ಹಲೋ ಸಂಜೀವ್,
ಬಿಡಿ ನಿಖಿಲ್ ಅವರೇ, ಬಿಡಿ.
ಅಲ್ಲ, ಇಲ್ಲ ಸರ್, ಇದು ಎಲ್ಲಿ ಬಿಡೋದಲ್ಲ. ಸೀನಿಯರ್ ಸೀನಿಯರ್ ಇರ್ಲಿ ಸರ್, ಸೀನಿಯರ್ ಇದೆ, ನಿಮ್ಗೆಲ್ಲ ರೆಸ್ಪಾನ್ಸಿಬಿಲಿಟಿ ಇದೆ. ನಿಮ್ಗೆಲ್ಲ ಎಷ್ಟೊಂದು ಎಷ್ಟೊಂದು ನೋಡಿರ್ತೀರ ನೀವೆಲ್ಲ. ನೀವೇ ಅಧಿಕಾರಿಗಳಾಗ್ಬಿಟ್ಟು ನೀವು ಸರ್ಕಾರಿ ವಾಹನಗಳು ದುರ್ಬ ದುರುಪಯೋಗ ಮಾಡ್ಕೊಂಬೋದಾ? ಅಲ್ಲ, ನೀವು ಮಾಡ್ಕೊಂಡಿದ್ದೀರಲ್ಲ ಇವಾಗ. ಅಲ್ಲ, ಈ ಬಿಡೋದಲ್ಲ ಸರ್, ನಾವು ನೀವು ಬಿಟ್ಬಿಟ್ರೆ ನೋಡಿ, ನೀವು ಹಿಂಗ್ ಮಾಡ್ಬಿಟ್ರೆ ಹೆಂಗೆ ಸರ್? ನೀವು ಆದ್ರೂ ಹೇಳ್ಬೋದಲ್ಲ ಸರ್, ನೀವು ಇನ್ನ ಹೆಂಗಿದ್ದೀರಾ? ನೀವು ಪೊಲೀಸ್ ಅಡ್ವಾ ಪೊಲೀಸರಾಗಿ ಇವರು ಇವ್ರಿಗೇನೋ ಬಿಡಿ ವಯಸ್ಸಾಗಿದೆ, ನೀವು ಇನ್ನ ಹೆಂಗಿದ್ದೀರಾ?
ಇಲ್ಲ, ನಾವು ಹಾಕೊಳ್ಳಲ್ಲ ಯಾವತ್ತು.
ಅಲ್ಲ, ಹಾಕೊಳ್ಳಲ್ಲ ಸಿಗರೇಟ್ ಮತ್ತೆ ನೀವು ಇದನ್ನ ಅನ್ಸುಪ ಅನ್ಸ್ನೆಲ್ಲ ಹೆಂಗ್ ಇಟ್ಕೊಂಡ್ರೆ, ಚಿಪ್ಸ್ ನೆಲ್ಲ ಹೆಂಗ್ ತಗೊಂಡೋದ್ರೆ ಏನ್ ಕುಡಿಯಾಕ?
ಈಗ ಇವ್ರು ಡ್ಯೂಟಿ ಮುಗ್ದಾಗ ಮನೆಗೆ ಹೋಗಿ ಬಹುಶಃ ಸೇದ್ಬಹುದು.
ಹ್ಮ್ ಅಲ್ಲ, ಅಟ್ಲೀಸ್ಟ್ ಹೋಗ್ಲಿ, ಅವ್ರಿಗಾರು ದುಡ್ಡು ಕೊಡ್ಬೇಕಲ್ಲ.
ಇಲ್ಲ ಇಲ್ಲ ಕೊಟ್ಟಿದ್ದು, ಕೇಳಿ ಕೇಳಿ, ಕಳ್ಸಿ ಕಳ್ಸಿ.
ಹಾ, ಏ ಬರಪ್ಪ ಇಲ್ಲಿ. ಇವ್ರು ಯಾರು ಇವ್ರು ದುಡ್ಡು ಕೊಡೋರು? ಬರ ಅಣ್ಣ, ಬರಲಿ ಬರೀ.
ಅಲ್ಲ, ನೀವೆಲ್ಲ ಹಂಗ್ ಮಾಡೋದ್ ತಪ್ಪು ತಾನೆ? ಅಲ್ಲ ಸರ್, ನನಗೆ ಪೊಲೀಸರು ಅಂದ್ರೆ ರೆಸ್ಪೆಕ್ಟ್ ಇದೆ, ಸರಿನಾ? ನಾನು ಅಡ್ವೊಕೇಟ್, ನಾವು ನೋಡಿದ್ರಿ ತುಂಬಾ, ಸರಿನಾ? ನಮ್ದು ದೇವ್ ನಮ್ದು ಇಲ್ಲೇ ದೇವನಹಳ್ಳಿ ಹತ್ರ. ನೀವ್ ಈ ತರ ಮಾಡೋದ್ ತಪ್ಪು. ಅಲ್ಲ, ನಾವು ನೀವು ಇದ್ ಬಿಟ್ಬಿಡಿ, ನೀವು ಒಂದ್ ಸ್ವಲ್ಪ ಹೆಂಗಾಗಿದ್ದೀರಾ ಸರ್? ದಯವಿಟ್ಟು ನೀವು ಹೇಳ್ಬೇಕಾಗಿದ್ ನೀವು ನೆಕ್ಸ್ಟ್ ನೀವು ಪಿ ಎಸ್ I ಆಗ್ಬೋದು.
ಸರ್, ನಾವು ಹಾಕೊಳ್ಳಲ್ಲ, ನೀವು ಚೆಕ್ ಮಾಡಿ ಬೇಕಾದ್ರೆ.
ಕಾಸು ಕೊಟ್ರ ಇವ್ರ?
ಇಲ್ಲ ಸರ್, ನಾವು
ಯಾರಿಗೆ?
ಇವ್ರು ಕಾಸು ಕೊಟ್ರ ಇವ್ರು?
ಯಾವ್ದಕ್ಕೆ?
ಏನ್ ಕೊಟ್ರಿ ಇವಾಗ ತಂದು?
ನಾನೇನು ಕೊಟ್ಟಿಲ್ಲ ಅವ್ರಿಗೆ. ಏ ಸೀರಿಯಸ್ಲಿ ನಾನೇನು ಏ ನಾನ್ ಸೀರಿಯಸ್ ಏನು ಕೊಟ್ಟಿಲ್ಲ.
ಏಯ್, ಸುಳ್ಳು ಹೇಳ್ಬೇಡ, ಯಾನ್ ರೆಕಾರ್ಡ್ ಮಾಡ್ಕೊಂಡು ಹಿಂದೆ.
ಬಂದ್ರು ಮಾತಾಡ್ಸ್ರು, ನಾನು ಕೇಳಿದೆ. ನನಗ್ ಬೇರೆ ಇದೆ, ನಾನ್ ಬೇರೆ ಅವ್ರಿಗೆ ಕೊಡೋದಾದ್ರೆ ನಾನು ಫ್ರೀನೇ ಕೊಡ್ತೀನಿ, ಅವ್ರಿಗೇನ್ ಕೊಡೋದಿಲ್ಲ.
ಹಾ, ಇವಾಗ ನೀವು ಕೊಟ್ಟಿರೋ ನನ್ನ ರೆಕಾರ್ಡ್ ಐತೆ, ನಾನು ತೋರ್ಸ್ಲಾ?
ನಾನ್ ಏನ
ಹಾ, ನೀವು ಕೊಟ್ಟಿರೋದು ರೆಕಾರ್ಡ್ ಐತೆ, ತೋರ್ಸ್ಲಾ?
ಕುಡ್ದು ಮಾಡ್ಕೊಳ್ಳಿ. ನಾನು ಫ್ರೀಯಾಗಿ ಕೊಡೋದನ್ನ ನೀವೇನು ಅಬ್ಜೆಕ್ಷನ್ ಅಬ್ಜೆಕ್ಷನ್ ಮಾಡಕ್ಕಾಗಲ್ಲ ಸರ್.
ಏನ ಅಬ್ಜೆಕ್ಷನ್ಸ್ ಅಲ್ಲ, ನಿಮ್ದೆಲ್ಲ ಸ ಇದಿರುತ್ತಾ?
ಸರ್ ಹಾ ಸರ್, ಇವಾಗ ನಾನು ಈಗ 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 ಒಂದ್ ನಿಮಿಷ, ಈಗ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಹಾ, ಪೊಲೀಸರಲ್ಲ ನೋಡಿ, ಸಿಗರೇಟ್ ತಂದು ಕೊಟ್ಟಿದ್ದೀರಾ, ಒಬ್ರು ಹನ್ಸ್ ತಂದು ಕೊಟ್ಟಿದ್ದೀರಾ, ಒಬ್ರು ಚಿಪ್ಸ್ ತಂದು ಕೊಟ್ಟಿದ್ದೀರಾ. ಹಾ,
ಇವಾಗ ಇವ್ರು ನನ್ನ ರಿಲೇಷನ್, ನಾನು ಹಂಗ ಹಾ
ರಿಲೇಷನ್ಸ್ ಅವರು ಅಂಗಡಿ ಹಾಕಿ ರಿಲೇಷನ್ಸ್ ಅವರು
ಸರ್, ನಮ್ಮ ಅಣ್ಣಂಗೆ ಫೋನ್ ಮಾಡಿ ಸರ್.
ಫೋನ್ ಮಾಡಿ. ಅಲ್ಲ ರೀ, ಕಾನೂನ್ ಕಾಪಾಡೋರು ಕಾನೂನ್ ಕಾಪಾಡೋರು ಕಾನೂನ್ ಕಾಪಾಡ ಮಾಡ್ಬೇಕು.
ಬ್ರೋ ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ. ನನಗೆ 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 ಹೇಳ್ತೀನಿ ಕೇಳಿ, ನನಗೆ ಹೇಳ್ತೀನಿ ಕೇಳಿ.
ನಿಮ್ ದೌರ್ಜನ್ಯ ಮಾಡಿ ನೀವು ನಡ್ರಿ, ಆಯ್ತ್ ನಡ್ರಿ. ನೀವು ದೌರ್ಜನ್ಯ ಮಾಡ್ಬಿಟ್ಟು
ಏ ಇವ್ರೇ, ನಿಮ್ ಕಾಸು ಕೊಟ್ಟಿದ್ದೆವು, ನಿಮ್ ಕಾಸು ಕೊಟ್ಟಿದ್ದೆವು.
ಇವಾಗ ಬೇರೆ ಹಾ ಹಾ
ಏ ನಡ್ರಿ ರೀ, ನಡ್ರಿ, ನೀವೇ
ನೀವು ಇದು ಹೇಳಿ ಅವ್ರಿಗೆ
ಅಲ್ಲ,
ಸುಳ್ಳು ಹೇಳ್ತಾ ಇದ್ದೀರಾ,
ಕರೆಕ್ಟ್ ಆಗಿ ಹೇಳಿ.
ಒಂದ್ ನಿಮಿಷ ಬ್ರೋ, ಹೇಳ್ತೀನಿ ಕೇಳಿ.
ನಡ್ರಿ. ನಿಮಗೆ ಪರ್ಮಿಷನ್ ಕೊಡ್ತಾರ ಅಂತ ಹೇಳ್ಬಿಟ್ಟು ಈ ತರ ಮಾಡಬಾರ್ದು, ದಯವಿಟ್ಟು ನೀವು ಸಾರ್ವಜನಿಕರು.
ನಾನು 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 ಸುಳ್ಳು ಆ ಆ ತರ ಏನಿಲ್ಲ ಬ್ರೋ.
ಆಯ್ತು ನೋಡ್ರಿ. ಹಾ, ಏನ್ ಸರ್ ನೀವು? ಹಾ, ಏನ್ ಹಿಂಗೆಲ್ಲ ಮಾಡ್ಬಿಟ್ರೆ ಹೆಂಗ್ ಹೇಳ್ರಿ? ಯಾವ ಸ್ಟೇಷನ್ ಸರ್ ಗಾಡಿ?
ನಿಖಿಲ್ ಅವರೇ, ಬನ್ನಿ, ಒಂದ್ ನಿಮಿಷ, ಒಂದ್ ನಿಮಿಷ ಬನ್ನಿ ಇಲ್ಲಿ.
ಯಾವ ಸ್ಟೇಷನ್ ಹೇಳಿ? ನೋಡಿ ಬಂದ್ಗಳೇ ನೋಡಿ, ಇವರು ಈ ನಂಬರ್ ಅವರು. ಹಾ, ಇವರು ಚಿಪ್ಸ್ ತಗೊಂಡಿದ್ದಾರೆ, ಎಲ್ಲಾ ತಗೊಂಡಿದ್ದಾರೆ. ಹಾ, ಚಿಪ್ಸ್ ತಗೊಂಡು ಸಿಗರೇಟ್ ತಗೊಂಡು ಪಾಪ ಅವ್ರು ದೌರ್ಜನ್ಯ ಮಾಡ್ಕೊಂಡು ಇದ್ ಮಾಡ್ತಾ ಇದಾರೆ. ಹಾ,
ನಿಖಿಲ್ ಅವರೇ, ನಾವು ಏನ್ ದೌರ್ಜನ್ಯ
ಅಲ್ಲ, ದೌರ್ಜನ್ಯನೇ ಅದು ಸರ್, ದೌರ್ಜನ್ಯದಿಂದ ಹಣ ಇದು ಚಿಪ್ಸ್ ತಗೊಂಡಿದ್ರು, ಸಿಗರೇಟ್ ತಗೊಂಡಿದ್ರು, ನಂತರ ರೆಕಾರ್ಡ್ ಐತೆ.
ಇಲ್ಲ ಇಲ್ಲ, ದೌರ್ಜನ್ಯ ಏನ್ ಮಾಡಿದ್ರು ಹೇಳಿ?
ಅಲ್ಲ, ದೌರ್ಜನ್ಯ ಅಲ್ಲ, ಎಲ್ ಕೊಟ್ಟಿದ್ದೀರಾ?
ಆಯ್ತು, ನಾವು ಕಾಸು ಕೊಟ್ಟಿದ್ದೆವು, ಪ್ರೂವ್ ಮಾಡ್ತೇವೆ, ಕೊಟ್ಟಿದ್ದೆವು.
ರೆಕಾರ್ಡ್ ತೋರ್ಸ ನಾನು.
ಏ, ಆಯ್ತು, ಪ್ರೂವ್ ಮಾಡ್ತೀನಿ ನೀವು.
ಪ್ರೂವ್ ಅಲ್ಲಾಗೆ ಬೇಕಾಗಿಲ್ಲ. ಸರಿ, ಸಿಗರೇಟ್ ಹೆಂಗ್ ತಗೊಂಡಿದ್ದೀರಾ? ಸರ್ಕಾರಿ ಅಂದ್ರೆ ಸಿಗರೇಟ್ ಹೆಂಗ್ ತಗೊಂಡಿದ್ದೀರಾ? ಸಿಗರೇಟ್ ಹಂಚ್ ಹೆಂಗ್ ಹಾಕಿದ್ದೀರಾ?
ಸೇತಲ್ಲ ಬಿಡಿ, ನಾವು ಸೇದಲ್ಲ ಬಿಡಿ,
ಅಷ್ಟೇ ಕೇಳ್ತಾ ಇರೋದು, ಸೇದಲ್ಲ.
ಸೇದಲ್ಲ ಬಿಡಿ. ಯಾಕ್ರಿ ನಕಿಲ್ ಅವ್ರೆ, ನಾವೇನು ನಾವು ಮಾಡಬಾರ್ದು.
ಏನ್ ಸರ್ ನೀವು ನೀವು ಸರ್ಕಾರಿ ಅಧಿಕಾರಿಗಳು, ನೀವು ರೆಸ್ಪಾನ್ಸಿಬಲ್ ಆಗಿರ್ರಿ.
ಏನು ಮಾಡಿಲ್ಲ ಬಿಡಿ ನಕಿಲ್ ನಾವೇನು ಮಾಡಿಲ್ಲ ನಕಿಲ್ ಅವ್ರೆ.
You are the representative of states.
ರೌಂಡ್ ರೌಂಡ್ಸ್ ಮಾಡ್ತಾ ಇದ್ದೀವಿ ಅಷ್ಟೇ, ನಾವೇನು ಮಾಡ್ತಿಲ್ಲ ಬಿಡಿ. ನಿಲ್ಸಿದ್ದೀವಿ ಅಷ್ಟೇ ಬಿಡಿ ನಿಖಿಲ್.
ನಿಲ್ಸಿರೋದಲ್ಲ, ನೀವು ಸಿಗರೇಟ್ ತಗೊಂಡಿರೋದು ನೋಡಿದೀನಿ, ನೀವು ಹಂಚ್ ತಗೊಂಡಿರೋದು ನೋಡಿದೀನಿ.
ನಿಜವಾಗ್ಲೂ ನಿಖಿಲ್
ಅಲ್ಲ, ನಾವು ಪ್ರಶ್ನೆ ಮಾಡೋದು ನಮ್ ತಪ್ಪಲ್ಲ ಸರ್, ಪ್ರಶ್ನೆ ಮಾಡ್ಬೇಕು ನಾವು.
ಮಾಡಿ ಮಾಡಿ ಪ್ರಶ್ನೆ ಮಾಡಿ ನಿಖಿಲ್ ಅವರೇ, ಪ್ರಶ್ನೆ ಮಾಡಿ.
ಹಾ, ನೀವು ತಪ್ಪು, ನಿಮ್ದು ತಪ್ಪು. ನೀವು ಕಾಕಿ ಬಟ್ಟೆ ಹಾಕೊಂಡು ಸರ್, ದಯವಿಟ್ಟು ಗೌರವ ಕೊಡಿ, ದಯವಿಟ್ಟು ಗೌರವ ಕೊಡಿ. ನೀವು ಸಿಗರೇಟ್ ಆದ್ರೂ ಸೇದಿ, ಇಲ್ಲ ಹಂಚಾದ್ರೂ ಹಾಕೊಳ್ಳಿ. ಆ ನೀವು ಕಾಕಿ ಬಿಚ್ಚಾಕ್ಬಿಟ್ಟಾದ್ರೂ ಕಾಕಿ ಬಿಚ್ಚಾಕ್ಬಿಟ್ಟು ಆ ಕೆಲಸ ಮಾಡಿ.
ಮಾಡಿ ಏನು ಮಾಡಿ
ನೀವು ತಗೊಂಡ್ರಿ, ಚಿಪ್ಸ್ ತಗೊಂಡ್ರಿ, ಇದೆಲ್ಲ ತಗೊಂಡ್ರಿ, ನಾನು ನೋಡಿದೀನಿ, ನನ್ನ ಹತ್ರ ರೆಕಾರ್ಡ್ಸ್ ಐತೆ.
ಅದೇ ಸುತ್ತು ತಿನ್ನಕ್ಕೆ ಈಗ ರೌಂಡ್ಸ್ ಅಲ್ಲಿ ತಿನ್ನಕ್ಕೆ ತಗೊಂಡು ಪೇ ಮಾಡಿದ್ವಿ ಬಿಡಿ.
ಹಾ, ಸಿಗರೇಟ್ ಪೇ ಮಾಡಿದ್ರ? ಸಿಗರೇಟ್ ತಗೊಂಡು ಇವಾಗ ಸೇದ್ರಿ, ಆಯ್ತು ಸೇದ್ರಿ, ನನ್ ಮುಂದೆ ಸೇದ್ರಿ, ಸಿಗರೇಟ್ ಸೇದ್ರಿ.
ಅಲ್ಲ, ಸೇಜು ಅಂತ ಹೆಂಗ್ ಹೇಳ್ತೀರ ನೋಡಿ ನೀವು?
ಹಾ, ಮತ್ತೆ ತಗೊಂಡಿದ್ರ ಸೇದೋದೇ ಉಂಟಂತೆ ನೀವು ಅನ್ಸ್ ಹಾಕೊಂಡಿದ್ರ ಬಾಯಲ್ಲಿ.
ನೀವು ಹೆಂಗ್ ಹೇಳ್ತೀರಾ ಸುಮ್ಮನೆ?
ಯಾವ ಸ್ಟೇಷನ್ ಸರ್ ಇದು? ಯಾವ ಸ್ಟೇಷನ್?
ರಾಜನ್ ಗುಂಟೆ.
ರಾಜನಕುಂಟೆ. ಏನ್ ನಿಮ್ಮ ಹೆಸರು ಸರ್?
ಹೊನ್ನಯ್ಯ ಅಂತ.
ಒನ್ನಾಯ. ನಿಮ್ಮ ಹೆಸರು ಸರ್?
ಸಂಜೀವ್.
ಸಂಜೀವ್. ಆಯ್ತು ಬಿಡಿ, ನಾನು ಕಂಪ್ಲೇಂಟ್ ಮಾಡ್ತೀನಿ ನಿಮ್ಮಿಬ್ರ ಮೇಲೆ, ಆಕ್ಷನ್ ತಗೊಳ್ಳಿ. ಸೇರೋದಲ್ಲ, ಪಬ್ಲಿಕ್ ಅಲ್ಲಿ ಸಿಗರೇಟ್ ಸೇದ್ರೆ ಬಿಟ್ಬಿಡ್ತೀರ ನೀವು?
ಬಿಡಲ್ಲ ಬಿಡಲ್ಲ, ಕೇಸ್ ಹಾಕ್ತೇವೆ.
ಹಾ, ಕೇಸ್ ಹಾಕ್ತೀರಿ. ಇವಾಗ ಸಿಗರೇಟ್ ತಗೊಂಡ್ ಹೋಗ್ಬಿಟ್ಟು ನೀವು ಇಲ್ಲಿ ನೀವು ಸಿಗರೇಟ್ ತಗೊಂಡ್ರೆ
ಅವ್ರು ಮನೆಗೆ ತಗೊಂಡ್ ಹೋಗ್ತಾರ ಇವಾಗ ಸೇರೋಲ್ಲ.
ಇದ್ರಲ್ಲಿ ನೀವು ಪಾಲ್ದಾರೆ, ನೀವೇನ್ ಸಾಚೆ ತರ ಮಾತಾಡಬೇಡಿ ಆಯ್ತಾ?
ಏಯ್, ಸಿಗರೇಟ್ ನಾನು ಸೇದ್ತಾ ಇದ್ದೀನಿ ಹೇಳಿ, ನಾನು ಸೇದ್ತಾ ಇದ್ದೀನಿ ಹೇಳಿ.
ಏ ಹೇಗಿ ಎಲ್ಲ ಬೇಡ, ಹೇಗಿ ಎಲ್ಲ ಬೇಡ, ಪೊಲೀಸ್ ನೀನು.
ಸಿಗರೇಟ್ ನಾನ್ ಇಲ್ಲಿ ಕೇಳಿ, ಮಾಡ್ತೀರಲ್ವಾ?
ಏ ಹಾ, ಮತ್ತೆ ನೀನು ಪಾಲ್ದಾರೆ, ನೀನು ಸಪೋರ್ಟೇ ಮಾಡೋದು.
ನಾನ್ ಸೇದ್ ಇಲ್ಲಿ ಕೇಳ್ರಿ, ನಾನ್ ಯಾವತ್ತೂ ಸಿಗರೇಟ್ ಸೇದಿಲ್ಲ, ಡ್ರಿಂಕ್ಸ್ ಮಾಡಿಲ್ಲ, ಯಾವತ್ತೂ ಮಾಡಿಲ್ಲ.
ಮತ್ತೆ ನೀನ್ ಹೆಂಗ್ ಸಪೋರ್ಟ್ ಮಾಡ್ತಾ ಇದೀಯ ಇವ್ರಕ?
ಹಾ, ನಾನ್ ಏನ್ ಸಪೋರ್ಟ್ ಅಂದ್ರೆ ಅವ್ರ ಮನೆಗೆ ಈಗ ಅವ್ರಿಗೆ ಬೇಕೋ ರಾತ್ರಿ ಅವತ್ ನೈಟು ಬಹುಶಃ ವಯಸ್ಸಾಗೈತೆ, ಮನೆಗೆ ಹೋಗ್ತಾರ ಅವರು.
ರಾತ್ರಿ ಎಣ್ಣೆ ಎಣ್ಣೆನ ಹೊಡ್ಕೊಳ್ಳಿ, ವಯಸ್ಸಾಗ್ಲಿ ಬಿಡ್ರಿ, ದೊಡ್ಡರವ್ರು ನಮ್ಗೆ ಬೇಡ ಅವರೆಲ್ಲ.
ಹ್ಮ್ ಹಾ, ನಿಖಿಲ್ ಇಲ್ಲಿ ಕೇಳಿ, ಇಲ್ಲಿ
ನ್ಯಾಯ ಕೇಳಿದ್ರೆ ಎಲ್ಲ ಕುಡ್ದು ಬಿಡುತ್ತೆ ನಿಮ್ಗೆ.
ಯಾರು ತಾಂಡಲ್ಲ ಬಿಡ್ರಿ, ಯಾರು
ಕೇಳಿ, ಈಗ ನೀವು ತೊಗೊಳಲ್ಲ.
ಸರ್ಕಾರ ಯಾರ ಅಪ್ಪಂದಿಲ್ಲ ಇದು ಗಾಡಿ, ನಾವ್ ಕಟ್ಟಿರೋ ಟ್ಯಾಕ್ಸ್ ಇಂದ ಬರೋದು, ನಾವ್ ಕಟ್ಟಿರೋ ಟ್ಯಾಕ್ಸ್ ಇಂದ ಬಂದಿರೋದು, ಸರಿನಾ?
ನಾನೇನ್ ಹೇಳ್ತಾ ಇದ್ದೀನಿ, ನಾನ್ ಹೇಳ್ತಾ ಇರೋದು ಕೇಳ್ರಿ ಆಯ್ತು.
ಕರೆಕ್ಟ್ ಆಗಿ ಯೂಸ್ ಮಾಡಿ.
ನಾನ್ ಹೇಳ್ತಾ ಇರೋದು
ಎಲ್ಲ ಮಾಡ್ಬಿಡ್ತೀರ ನೀವು, ಗಾಂಜಾ ಡ್ರಗ್ಸ್ ಎಲ್ಲ ಬೇಕಾ ಸಪ್ಲೈ ಮಾಡ್ಬಿಡ್ತೀರ ನೀವು ಅಂತವ್ರು ನೀವು. ಬೇಕಾದ್ರೆ ಇದನ್ನೇ ಮಾಡೋ ಅಂದ್ರೆ ಅದ್ ಮಾಡ್ತೀರ ಅಂತ ಏನ್ ಗ್ಯಾರಂಟಿ? ನೀವೇ ಸಪೋರ್ಟ್ ಮಾಡ್ತೀರಲ್ಲ. ಕಾನೂನು ಅವ್ರ ಅಪ್ಪಂದು ಕಾನೂನು ಇಲ್ಲಿ, ಕಾನೂನ್ಗೆ ಭಯ ಬೀಳ್ಬೇಕು ನೀವು. ಆಯ್ತು ಬಿಡಿ, ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ, ಎಲ್ಲದಕ್ಕೂ ರೆಸ್ಪಾನ್ಸಿಬಲ್ ಆಗಿರ್ರಿ. ನೀವೇನ್ ಸಾಚೆ ತರ ಮಾತಾಡಬೇಡಿ ಆಯ್ತಾ?
ಏಯ್, ಸಿಗರೇಟ್ ನಾನು ಸೇದ್ತಾ ಇದ್ದೀನಿ ಹೇಳಿ, ನಾನು ಸೇದ್ತಾ ಇದ್ದೀನಿ ಹೇಳಿ.
ಏ ಹೇಗಿ ಎಲ್ಲ ಬೇಡ, ಹೇಗಿ ಎಲ್ಲ ಬೇಡ, ಪೊಲೀಸ್ ನೀನು.
ಸಿಗರೇಟ್ ನಾನ್ ಇಲ್ಲಿ ಕೇಳಿ.
ಸರ್ ನಮಸ್ಕಾರ, ಅಖಿಲ್ ಅಂತ ಅಡ್ವೊಕೇಟ್ ಕೆ ಆರ್ ಎಸ್ ಪಾರ್ಟಿಯಿಂದ. ಏನ್ ಸರ್ ಅನ್ಸು ಇದೆಲ್ಲ ಇಟ್ಕೊಂಡಿದ್ದೀರಾ ಇಲ್ಲಿ?
ಎಲ್ಲಿ?
ಅನ್ಸು.